Hello friends, welcome back to my channel. ಎಲ್ರಿಗೂ Varamahalaxmi ಹಬ್ಬದ ಶುಭಾಶಯಗಳು. ಇದು ಸ್ವಲ್ಪ ಲೇಟ್ ಪೋಸ್ಟ್ ಆಯಿತು, ದಯವಿಟ್ಟು ಕ್ಷಮಿಸಿ. ಸೊ ಮೊದಲಿಗೆ ನೀವು ನೋಡ್ತಿರ್ಬೋದು, ಈ ಥರ ನೈಟ್ ಎಲ್ಲ 1:30ವರೆಗೂ ಎದ್ದಿದ್ದು, ಸೀರೆ ಉಡಿಸಿ ಸ್ವಲ್ಪ ಪೀಠ ಎಲ್ಲ ಅಲಂಕಾರ ಮಾಡಿಕೊಂಡು ಬೆಳಗ್ಗೆ ಪೂಜೆಗೆ ಏನೇನು ಬೇಕು ಅಂತ ನನಗೆ ಗೊತ್ತಿರೋ ಪ್ರಕಾರ ನೀಟಾಗಿ ಅಲಂಕಾರ ಮಾಡ್ಕೋತಾ ಇದ್ದೀನಿ. ಹೇಗಿದೆ ಅಂತ ದಯವಿಟ್ಟು ತಿಳಿಸಿ. ಸೊ ಮಾರನೇ ದಿನ ಬೆಳಗ್ಗೆನೇ 4:30 ಗಂಟೆಗೆದ್ದು ಸ್ನಾನ ಮಾಡಿಕೊಂಡು ಪೂಜೆ ಎಲ್ಲ ಮಾಡೋ ಅಷ್ಟೊತ್ತಿಗೆ 6:30 7 ಗಂಟೆ ಆಗೋಗಿತ್ತು. ಸೊ ಈ ಸತಿ ಒಬ್ಬಟ್ಟು ಮಾಡೋಕ್ಕೆ ಹೋಗಿರಲಿಲ್ಲ ನಾನು. ಸೊ ದೇವರಿಗೆ ಬರೀ ಪುಳಿಯೋಗರೆ, ಸ್ವೀಟ್ ಪೊಂಗಲ್ಲು ಮತ್ತು ಚಿತ್ರಾನ್ನ, ಕೋಸಂಬರಿ, ಮೊಸರನ್ನ, ಹೆಸರುಬೇಳೆ ಪಾಯಸ, ಈ ಥರದ ಒಂದು ತಿಂಡಿಗಳನ್ನೇ ನೈವೇದ್ಯಗಳನ್ನೇ ಮಾಡಿಟ್ಟಿದ್ದೆ. ಆರೋಗ್ಯ ಬೇರೆ ಸ್ವಲ್ಪ ಸರಿ ಇರಲಿಲ್ಲ, ಚೂರು ಹುಷಾರಿರಲಿಲ್ಲ. ಆದರೂ ಅದೇ ಒಂದು ಖುಷಿ ಕೊಡ್ತು, ಒಂದು ಥರ ತೃಪ್ತಿ ಕೊಡ್ತು. ಮಾಡಿದ್ದಕ್ಕೂ ಸ್ವಲ್ಪ ಚೆನ್ನಾಗಿ ಅನಿಸ್ತು. ಮನೆಯಲ್ಲಿ ಯಜಮಾನ್ರು ಮಕ್ಕಳು ಎಲ್ಲ ಖುಷಿಪಟ್ಟರು. ಸೊ ಬೆಳಗ್ಗೆ ಎಲ್ಲ ಪೂಜೆ ಎಲ್ಲ ಮುಗಿಸಿ ಸಾಯಂಕಾಲ ಎಲ್ಲರನ್ನೂ ಅರ್ಶಿನ ಕುಂಕುಮಕ್ಕೆ ಕರೆದು ಒಂದು 9ರಿಂದ 11 ಜನ ಮುತ್ತೈದೆಗಳಿಗೆಲ್ಲರಿಗೂ ಅರ್ಶಿನ ಕುಂಕುಮ ಮತ್ತು ಪ್ರಸಾದನ ಎಲ್ಲ ಹಂಚಿ ತೃಪ್ತಿಯಾಗಿ ಪೂಜೆ ಮಾಡಿ ರಾತ್ರಿ ಸುಮಾರು 9:30 ವೇಳೆಗೆ ಲಾಸ್ಟ್ ಪೂಜೆ ಮತ್ತು ಕೆಂಪಾರತಿ ಕೊಟ್ಟು ದೇವರನ್ನು ಕದಲ್ಸಿ ಈ ರೀತಿ ಒಂದು ಹಬ್ಬನ ಆಚರಿಸಿದ್ವಿ. ನಿಮ್ಮ ಮನೇಲೆಲ್ಲ ಹೇಗೆ ಮಾಡಿದ್ರಿ ಹಬ್ಬ ಅಂತ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಸೊ ಸುಮ್ಮನೆ ಹೀಗೆ ಹಂಚ್ಕೋಬೇಕು ಅನ್ನಿಸ್ತು, ಹಾಗಾಗಿ ಒಂದು ಮಿನಿ Vlog ಮಾಡಿ ಪೋಸ್ಟ್ ಮಾಡ್ತಿದ್ದೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ. ಹೋಗೋಕ್ಕೆ ಮುಂಚೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much for watching. See you all in next video. Until then, take care.